ಗೌರೀಶ್ ಅವರು ನಾವು ನೋಡಿದ್ವಿ ಜೋಕಾಲಿಯಲ್ಲಿ ಒಂಥರ ರೊಮ್ಯಾಂಟಿಕ್ ಹೀರೋ ಥರ ಇದ್ದಿದ್ರೆ, ಆನಂತರ ರಾಜಹಂಸದಲ್ಲೂ ರೊಮ್ಯಾಂಟಿಕ್ ಹೀರೋ ಥರನೇ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರಿ. ಇವಾಗ ಏನು ಸರ್ ಈ ಥರ ಚೇಂಜಸ್ ಅಂತ ಸಡನ್ಲಿ ಆ್ಯಕ್ಷನ್ ಪ್ಯಾಕೇಜ್ ನಾವು ಬರ್ತಿದ್ದೀರಲ್ಲ ಕೆರೆಬೇಟೆ ಮೂಲಕ, ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಅಂತ?
ಬ್ರದರ್, ರಾಜಹಂಸ ನೀವು ಹೇಳ್ದಾಗೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಜೋಕಾಲಿ ಬಂದು ಒಂಥರ ನಿಮ್ಗೆ ಅದರಲ್ಲೂ ಒಂಥರ ಇದಿತ್ತು, ನೀವು ಚುಚ್ಚಿ ಚುಚ್ಚಿಗೊಂದು ಅಗ್ರೆಸಿವ್ ಕ್ಯಾರೆಕ್ಟ್ರ್ ಅದರಲ್ಲಿ. ಈ ಕೆರೆಬೇಟೆ ಅನ್ನೋದು ಏನಂತಂದರೆ ಆ ಕಥೆನೇ ಓವರಾಲ್ ಏನು ಗೊತ್ತಾ, ಆ ಕ್ಯಾರೆಕ್ಟ್ರು ನಾನು ಇದ್ದಿದ್ದ ರೀತಿಯೂ ಅದೇ ಥರನೇ. ನಿಮಗಿಲ್ಲಿ ಹೇಗೆ ಅಂತ ನಾನು ಓದಿದ್ದು ಬೆಳೆದಿದ್ದು ಅಥವಾ ಈಗ ಪಂಚೆ ಉಡೋದು ಆ ಟ್ರೈಲರ್ ಇವೆಲ್ಲವೂ ನೋಡಿ ನಾನು ಹೇಳಿದ ಒಂದು SLCಯಿಂದನೂ ನಾನು ಅಥವಾ 9ನೇ ಕ್ಲಾಸಿಂದ ಇರ್ಬೋದು ನಾ ಪಂಚೆ, ನಾನು ಹಳ್ಳಿ, ಈಗಲೂ ಕೂಡ ವಾರದಲ್ಲಿ ಅಥವಾ 10 ದಿವಸದಲ್ಲಿ 2 ದಿವಸನಾದರೂ ಊರಲ್ಲಿ ಇರ್ತೀನಿ ನಾನು. ಇಲ್ಲಿಂದ ಎಷ್ಟೇ ದೂರ ಆದ ನಮ್ಮೂರು ಅಂದರೆ ಆ ರೈತಾಪಿ ಜೊತೆಗೆ ಆ ನಮ್ಮ ಹಳ್ಳಿ ಅಂದರೆ ನನ್ನ ತೀರ್ಥಹಳ್ಳಿ ತಾಲೂಕಿಂದ ಒಳಗಡೆಗೆ ಶಂಕರಹಳ್ಳಿ ಅಂತೇಳಿ. ಹಾಗಾಗಿ ಅದು ಆ ಕ್ಯಾರೆಕ್ಟ್ರ್ ಆ ಥರದ್ದು ನಾವು ಬೆಳೆದ ರೀತಿಯಲ್ಲೇ ನಾವು ಮಾಡಬೇಕು ಅನ್ನೋ ಆಸೆ ಆ ಸಿನಿಮಾ ಈ ಸಿನಿಮಾದ ಮುಖಾಂತರ ಇದಾಯ್ತದು.
ಅಂದರೆ ರೊಮ್ಯಾಂಟಿಕ್ ಹೀರೋಯಿಂದ ಸಡನ್ಲಿ ಈ ಥರ ಚೇಂಜ್ ಏನಕ್ಕೆ ಅಂತ?
ಚೇಂಜ್ ಏನಲ್ಲ, ಅದು ಏನು ಗೊತ್ತಾ ಬ್ರದರ್, ಇದರಲ್ಲೂ ರೊಮ್ಯಾಂಟಿಕ್ನೆಸ್ ಇದೆ, ಅಂದರೆ ಡ್ಯುಯಲ್ ಶೇಡ್ ಇದೆ.
ಅಂದರೆ
ಅಂದರೆ ಆ ಶೇಡ್ ಯಾಕೆ ಅಂತಂದರೆ ಈಗ ಕೆಲವು ಸಿನಿಮಾಗಳಲ್ಲಿ ಹೀರೋ ಒಳ್ಳೆಯದನ್ನು ಜಾಸ್ತಿ ಹೇಳಬೇಕು, ಅದನ್ನು ವಿಲನ್ನು ಕೆಟ್ಟದ್ದು, ಅಂದರೆ ಒಬ್ಬ ವ್ಯಕ್ತಿಯಲ್ಲಿ ಒಳ್ಳೆಯದು ಕೆಟ್ಟದ್ದು ಎಲ್ಲ ಇರುತ್ತೆ, ಅದೆಲ್ಲವೂ ಕೂಡ ಒಂದು ಕ್ಯಾರೆಕ್ಟ್ರಲ್ಲಿ ಆದಷ್ಟು ಅದನ್ನು ಪ್ಲೇ ಮಾಡಿ ತೋರಿಸೋದಕ್ಕೆ. ಈಗ ಒಬ್ಬ ಮನುಷ್ಯ ಖುಷಿಯಾದಾಗ ತುಂಬ ಎಲ್ಲರ ಬಗ್ಗೆನೂ ಹೊಗಳ್ಕೊಂಡು ಇದಾಗ್ತಾನೆ, ಅವನಿಗೆ ದುಃಖ ಆದಾಗ ನಾಲ್ಕು ಜನಕ್ಕೆ ಬೈತಾ ಓಡಾಡ್ತಾನೆ, ಅಥವಾ ಇನ್ನೊಂದು ಏನು ಬೇಕು ಅಂದರೆ ಆ ಮನುಷ್ಯನಲ್ಲಿ ಎಲ್ಲ ಥರದ್ದು ಇದೆ, ಒಳ್ಳೆಯದು ಕೆಟ್ಟದ್ದು. ನಾವು ಅದನ್ನು ಹೆಂಗೆ ಯೂಸ್ ಮಾಡ್ಕೊಳ್ತೀವಿ, ಅವನ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದ್ಮೇಲೆ ಆಯಾ ವಸ್ತುಗಳು ಹೊರಗೆ ಬರ್ತಾ ಹೋಗುತ್ತೆ. ಖುಷಿ ಇದ್ದಾಗ ಅವನಿಂದ ಬೇರೆ ವಸ್ತು ಬರುತ್ತೆ, ದುಃಖ ಇದ್ದಾಗ ಒಂಥರ ಬರುತ್ತೆ, ಹಠ ಇದ್ದಾಗ ಒಂಥರ ಬರುತ್ತೆ, ಇನ್ನೇನೋ ಒಂದು ಹೊಟ್ಟೆ ಕಿಚ್ಚಿದ್ದಾಗ ಒಂದು, ಆ ಥರ ಈ ಸಿನಿಮಾದ ಮೈನ್ ಕ್ಯಾರೆಕ್ಟ್ರು, ಲೀಡ್ ಕ್ಯಾರೆಕ್ಟ್ರ್ ಏನು ಹೀರೋ ಇದ್ದಾನಲ್ಲ ಅವನ ಮುಖಾಂತರ ಸುಮಾರಷ್ಟು ಕ್ಯಾರೆಕ್ಟರ್ಗಳನ್ನು ನಾವು ತೋರ್ಸೋದಕ್ಕೆ ಹೋಗಿದ್ದೀವಿ. ಅಂದರೆ ಈ ಸಿನಿಮಾ ನನಗೆ ಆ್ಯಕ್ಚುಲಿ ಒಂದು ಹೆದರಿಕೆ ಇತ್ತು, ಈ ಪಂಚೆ ಗೆಟಪ್ ಇರ್ಬೋದು, ಅಥವಾ ನೀವು ಹೇಳಿದ್ರಲ್ಲ ಚಾಕ್ಲೇಟ್ ಥರ ಇದ್ದಂಥದ್ದು, ಆಮೇಲೆ ಈ ರಗಡ್ ಇರ್ಬೋದು, ಹಿಂಗೆ ನಂಗೆ ಸೂಟ್ ಆಗುತ್ತೆ ಅಂತ. ಬಟ್ ಸಿನಿಮಾ ಫಸ್ಟ್ ಡೇನೇ ಗೊತ್ತಾಗೋಯ್ತು ನಮಗೆ, ಈ ಸಿನಿಮಾ ಖಂಡಿತ ನನ್ನ ಕ್ಯಾರೆಕ್ಟ್ರು ಒಪ್ಪುತ್ತೆ ಅಂತಂದರೆ ಅವರೆಲ್ಲರೂ ಸುತ್ತಮುತ್ತ, ಯಾಕೆಂದರೆ ಎಲ್ಲರಿಗೂ ಒಪ್ಪಲ್ಲ ನಿಮಗೆ ಈ ಪಂಚೆಯ ರಗಡ್ ಕ್ಯಾರೆಕ್ಟರ್ಗಳೆಲ್ಲ. ಹಾಗಾಗಿ ಅದೊಂದು ಚೇಂಜ್ ಓವರ್ ಅಂತಲ್ಲ, ಆಗಲೇಬೇಕು ಅಂತ.
ಓಕೆ, ಇವತ್ತೊಂದು ಸಾಂಗ್ ನಮ್ಮ ಅಶ್ವಿನಿ ಮೇಡಮ್ ಅವರು ರಿಲೀಸ್ ಮಾಡಿಕೊಟ್ರು. ಅಂದರೆ ನಿಮ್ಮದು ಇವತ್ತಿಂದಲ್ಲ ನಿಮ್ಮ ಅವ್ರ ನಡುವೆ ಇರುವಂಥ ಬಂಧ ಅದನ್ನು ಕೂಡ ಮೆಲ್ಕ್ ಹಾಕಿದಿರಿ, ಅದ್ರ ಬಗ್ಗೆ ಹೇಳಿದಾರೆ ಏನು ಹೇಳ್ತೀರಾ ಅಂತ? ಅಂದರೆ ಒಂದು ಇನ್ಸಿಡೆಂಟ್ ಹೇಳಿದೆ ಅಂದರೆ ವೀರಕನ್ನಡಿಗ ಸಿನಿಮಾ ಆ ಥರದ್ದೊಂದು ಆಗಿತ್ತು ಅಂತ. ಆ್ಯಕ್ಚುಲಿ ಅದು ಅವತ್ತು ಏನಾಗಿತ್ತು ಅಂತದ್ದು?
ನಾನು ಯಾಕೆಂದರೆ ವೀರಕನ್ನಡಿಗ ನನಗೆ ಅವಾಗ ಒಂದು 17.5 ವರ್ಷ ಇರ್ಬೋದು ಆ ಸಿನಿಮಾ ನಾನು ಅಷ್ಟೇ ಡೈರೆಕ್ಟ್ರಾಗಿ ಮಾಡ್ತಾ. ಆ ಸಿನಿಮಾದಲ್ಲಿ ಏನಂತಂದರೆ ನನ್ನನ್ನು ಆ ಸೆಟ್ಟಲ್ಲಿ ಹೇಗೆ ನಾನು ಎಲ್ಲಿದ್ದರೂ ಕೂಡ ಆ್ಯಕ್ಟಿವ್ ಆಗಿರ್ತಿದ್ದೆ, ಇನ್ನೊಂದು ಮಾಡ್ತಿದ್ದೆ. ಆ ಸೆಟ್ಟಲ್ಲಿ ಒಂದು ಪಟಾಕಿ ನೀವು ನೋಡಿರ್ಬೋದು, ವೀರಕನ್ನಡಿಗ ಸಿನಿಮಾ ನೋಡಿದ್ರೆ ಅಪ್ಪು ಸಾರ್ಗೆ ಮಗು ಹುಟ್ಟುತ್ತೆ, ಅಲ್ಲಿ ಡಬಲ್ ಆ್ಯಕ್ಟಿಂಗ್ ಅದು. ಆ ಹುಟ್ಟಿದಾಗ ಮಗು ಸಂತೋಷದ ಸೀನಿಗೆ ಪಟಾಕಿ ಹೊಡಿಯೋದೆಲ್ಲ ತಂದಿರ್ತಾರೆ, ಫ್ಲವರ್ ಪಾಟ್ಸ್ ಇದೆಲ್ಲ. ಎಲ್ಲ ರಾತ್ರಿ 12 ಗಂಟೆಗೆ ಸೆಟ್ಟು ಹೈದರಾಬಾದ್ ಶೂಟಿಂಗ್ ಮುಗೀತು, ಎಲ್ಲ ಹೊರಟರು ಮನೆಗೆ. ನಾನೇನು ಮಾಡಿದೆ, ಯೂಶ್ವಲ್ ಆಗಿ ನಮ್ಮ ಡೈರೆಕ್ಟ್ರ್ ಬೇರೆ, ಅವಾಗ ದೀಪಾವಳಿ ಬೇರೆ ಆ ಸೀಸನ್, ಆ ಶೂಟ್ ಮಾಡಿದ್ದೆ ದೀಪಾವಳಿ ಸೀಸನ್, ನವಂಬರ್ ಅನಿಸುತ್ತೆ. ಏಯ್ ಹುಡುಗನಿಗೆ, ಸಣ್ಣ ಹುಡುಗ, ಅವನಿಗೆ ಒಂದಿಷ್ಟು ಪಟಾಕಿ ತಂದು ಕೊಡಬೇಕು, ಹಾಗೆ ಹೀಗೆ ಅವನಿಗೂ ಆಸೆ ಇರುತ್ತಲ್ಲ ಅಂದರೆ ಅವ್ರು ಹೇಳೋಗಿದ್ರು. ಇಲ್ಲಿ ಶೂಟಿಂಗ್ ಸೆಟ್ಟಿಗೆ ಅಂತ ತಂದಿದ್ದು ಒಂದಿಷ್ಟು ಪಟಾಕಿ ಉಳಿದ್ಬಿಡ್ತು, ದೊಡ್ಡ ದೊಡ್ಡ ಫ್ಲವರ್ ಪಾಟು ಸೀನಿಗೆ ತಂದು. ನಾನೇನು ಮಾಡಿದೆ, ಒಂದು ಫ್ಲವರ್ ಪಾಟನ್ನು ಎಲ್ಲ ಹೊರಟ್ರಲ್ಲ ಡೈರೆಕ್ಟ್ರಲ್ಲಿ ಹಿಂಗೆ ಹಚ್ಚಿದೆ. ಹಚ್ಚಿ ಇನ್ನೇನು ಅದು ಬರ್ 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 ಅಂತ ಮೇಲೆ ಹೋಗಬೇಕು. ಅಷ್ಟೊತ್ತಿಗೆ ಕ್ಯಾಮ್ರಾದವರು ಮುತ್ತು ಸಿನಿ ಸರ್ವಿಸ್ ಅಲ್ಲ, ಇದು ಯಾವ್ದು ಗೊತ್ತಾ, ಪೂರ್ಣಿಮಾ ಯೂನಿಟ್ ಅವ್ರದ್ದೇ ಅಣ್ಣವ್ರದ್ದೇ, ಜೋರಾಗಿ ಕೂಗ್ಬಿಟ್ರು, ಏಯ್ ಹಿಂಗಾಗ್ತಿದೆ ಅಂತ. ನಾನೇನು ಮಾಡಿದೆ, ಬೈಕ್ಗೆ ಅದನ್ನು ಉಲ್ಟಾ ನೆಲಕ್ಕೆ ಹಾಕಿ ತಿಕ್ಬಿಟ್ಟೆ. ತಿಕ್ಕಿದಾಗ ಏನಾಯಿತು, ಫೋರ್ಸು ಒಳಗಡೆಗೆ ಆ ಫೈರ್ ಇದಾಗಿ ಡಮಾರ್ ಅಂತ ಅಷ್ಟೇ ನೋಡಿ. ನೀವು ನಂಬಲ್ಲ, LV Prasad ಅಂದರೆ ಇಂಡಿಯಾದಲ್ಲೇ ತುಂಬ ದೊಡ್ಡ ಆಸ್ಪತ್ರೆ ಅಂತೆ, ಯಾವುದು ಕಣ್ಣಿಗೆ ಸಂಬಂಧಪಟ್ಟ. 10ರಿಂದ 15 ದಿವಸ ಹಾಸ್ಪಿಟ್ಲಲ್ಲಿದ್ದೆ. ಡಾಕ್ಟ್ರು ಎರಡೂ ಕಣ್ಣು ಹೋಯಿತು ಅಂದರು. ಆಮೇಲೆ 3 ದಿವಸ ಆದಮೇಲೆ ಪರವಾಗಿಲ್ಲ, ಒಂದು ಕಣ್ಣು ಆಪ್ರೇಷನ್ ಮಾಡಿದರೆ ಬರುತ್ತೆ ಅಂದರು. ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಡಾಕ್ಟ್ರು ಒಂದು 2 ದಿವಸ ಬಿಟ್ಟಿಲ್ಲ, ಎರಡೂ ಕಣ್ಣು ಆಪ್ರೇಷನ್ ಮಾಡಿದರೆ ಬರುತ್ತೆ ಅಂದರು. ಆಮೇಲೆ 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 15 ದಿವಸಕ್ಕೆ ಮಿರಾಕಲ್ ಕಣ್ರಿ, ಪರವಾಗಿಲ್ಲ ಇವನಿಗೆ ಗ್ಲಾಸ್ ಹಾಕಿದರೆ ಸರಿ ಆಗಿಬಿಡ್ತಾನೆ ಅಂತ ಅಂದರು. ಅದೇನೂ ಆಗಿರಲಿಲ್ಲ, ಅಷ್ಟು ಪೌಡ್ರ್ ಹೋಗಿ ಒಳಗೆ ಕೂತ್ಬಿಟ್ಟಿತ್ತು. ಆ ಪೌಡ್ರ್ ಕೂತಿದ್ದಷ್ಟೇ, ಬೆಂಕಿ ಏನು ಒಳಗಡೆ ಕೂತಿದ್ದಿರಲ್ಲ. ಅದಾದಮೇಲೆ ಒಂದು 2 ತಿಂಗಳು ಬೆಂಗಳೂರು ಶೆಡ್ಯೂಲ್ ಮಾಡ್ತಾನೋ ನನಗೆ ಕಣ್ಣಲ್ಲಿ ದಿವಸಾನೂ ನೀರು ಬರ್ತಾ ಇರೋದು. ಅಪ್ಪು ಸರ್ ಒಂದು ಗ್ಲಾಸ್ ಕೊಟ್ಟಿದ್ರು ನಂಗೆ, ಕನ್ನಡಕ ಕೊಟ್ಟಂದರೆ ಆ ಕಣ್ಣು ಉರಿಗೆ ಬಿಸಿಲಲ್ಲಿ ಬರ್ತಾನೆ ಇರೋದು. ಈಗೇನು ಗೊತ್ತಾ, ಕೆಲಸನೂ ಬಿಟ್ಟಿರೋಕ್ಕಾಗಲ್ಲ, ಮಾಡಲೇಬೇಕಾಗೋದು. ಆಮೇಲೆ ನಾನು ಆ ಗ್ಲಾಸ್ ಹಾಕೊಂಡೆ. ಸ್ವಲ್ಪ ನಮಗೆ ನಾಚಿಕೆ ಒಂಥರ, ಈಗ ಅಷ್ಟೇ ಡೈರೆಕ್ಟ್ರಾಗಿ ಹಾಕೊಂಡು ಅವ್ರು ಕೊಟ್ಟಿರೋದು ಯಾವುದೋ ಕಾಸ್ಟ್ಲಿ ಗ್ಲಾಸ್, ನಾನು ಹೆಂಗೆ ಹಾಕೊಳ್ಳಿ ಹೇಳಿ. ನಮ್ಗೆ ಎಷ್ಟೇ ಅಂತಂದ್ರೆ ಈಗಲೂ ಅಷ್ಟೇ, ನನಗೆ ಬಟ್ಟೆ ಹಾಕೋದು, ಗ್ಲಾಸ್ ಹಾಕೋದು ಇವೆಲ್ಲವೂ ಸಿನಿಮಾಕ್ಕೆ ಅಂದರೆ ಏನು ಬೇಕಾದ್ರೂ ಮಾಡ್ತೀನಿ. ರಿಯಲ್ ಲೈಫಲ್ಲಿ ಕೂಡ ನಂಗೆ ಅದು ಅಷ್ಟು ಅದರಲ್ಲೆಲ್ಲ ಒಂಥರ ಸ್ವಲ್ಪ ನಾಚಿಕೆ ಸ್ವಭಾವ ಆ ಥರದ್ದೆಲ್ಲ. ಅವ್ರು ಹೇಳಿದ್ರು ಕೂಡ ಅವ್ರು ಎದುರಿಗೆ ಬಂದಾಗ ಹಿಂಗೆ ಹಾಕೊಳ್ತಿದ್ದೆ, ಆಡದಿದ್ದಾಗ್ತದೆ, ಏಯ್ ಕಣ್ಣು ಉರಿ ಎತ್ಕೊಳೋ ಹಾಕೊಳ್ಳಲೇ ಅನ್ನೋರು. ಇದಾದ ಮೇಲೆ ಆ ಇನ್ಸಿಡೆಂಟಿಂದ ಮೇಡಮ್ಮು ಎಲ್ಲರಿಗೂ ಗೊತ್ತಿತ್ತು. ಮೊನ್ನೆ ಹೋದಾಗಲೂ ಕೂಡ, ಏ ಹೆಂಗ್ರಿ ನನ್ನ ಅಮೂಲ್ ಅಂತ ಕರೆಯೋರು, ಹೆಂಗ್ರಿ ನಿಮ್ಮನ್ನು ಮರೆಯೋಕ್ಕಾಗತ್ತೆ ಅಂತ ಅಂದರು.
ಕಣ್ಣುಗಳೇ ಕಳೆದ ಒಂದು ರೊಮ್ಯಾಂಟಿಕ್ ಸಾಂಗ್,
ನೋಡಿ ಅದು ಇಲ್ಲಿಗೆ ಇಲ್ಲಿಗೆ ಲಿಂಕ್ ಆಯ್ತು ಅಂದರೆ ನಂಗೆ ಈಗ ನೀವು ಹೇಳ್ತಿದ್ದಾಗ ಗೊತ್ತಾಗ್ತದೆ.
ಆ ಸಾಂಗ್ ಕೂಡ ಮೇಡಮ್ ಅವ್ರು ರಿಲೀಸ್ ಮಾಡಿಕೊಟ್ರು. ಎಷ್ಟು ಖುಷಿ ಆಯ್ತು ಅಂತ ನಿಮಗೆ?
ತುಂಬ ಖುಷಿ ಸರ್. ಯಾಕೆಂತಂದರೆ ನನಗೆ ಆ ವ್ಯಕ್ತಿತ್ವನೇ ಖುಷಿ ನನಗೆ. ನಾನು ಅವ್ರು ಹೇಗೆ ಅಂತಂದರೆ ನೋಡಿ, ಅಪ್ಪು ಸರ್ ಇಲ್ಲದ ನಂತರ ಕೂಡ ಎಷ್ಟು ಚೆನ್ನಾಗಿ ಒಂದು ಸಿಚುವೇಶನನ್ನು ಹ್ಯಾಂಡ್ಲ್ ಮಾಡ್ತಾರಲ್ಲ, ಒಂದು ಹೆಣ್ಣು ಅದನ್ನು ಹ್ಯಾಂಡ್ಲ್ ಮಾಡೋ ರೀತಿ ಇದೆಯಲ್ಲ, ನಂಗೆ ತುಂಬ ಇನ್ಸ್ಪೈರ್ ಅದು. ಅವರು ಅಪ್ಪು ಸರ್ ತೀರೋದು ದಿವಸದಿಂದ ಹಿಡಿದು ನಾನು ಅಬ್ಸರ್ವ್ ಮಾಡ್ತಾ ಬಂದಿದ್ದೀನಿ. ಅಂದರೆ ಅದೊಂದು ಇದರಲ್ಲಿ ಅದನ್ನೊಂದು ಬ್ಯಾಲೆನ್ಸ್ಡಲ್ಲಿ ಎಲ್ಲರೂ ಬಂದವ್ರನ್ನೂ ಅದೇ ಪ್ರೀತಿಲಿ ಮಾಡಿಸ್ಕೊಳ್ತಾ, ಆ ದುಃಖನ ಒಳಗಡೆ ಇಟ್ಕೊಂಡು ಹೊರಗಡೆ ಅತಿ ಹೆಚ್ಚಾಗಿ ಅದನ್ನು ಎಕ್ಸ್ಪ್ರೆಸ್ ಮಾಡ್ದೇನೋ ಅವರ ಏನು ಯಜಮಾನರು ಏನೊಂದು ಇದಾಗಿ ವ್ಯಕ್ತಿಗಳ ಜೊತೆಗೊಂದು ಸಂಬಂಧಗಳು ಹೊಂದಿದ್ರಲ್ಲ, ಅದನ್ನೂ ಉಳಿಸ್ಕೊಳ್ತಾ, ಆ ಅಭಿಮಾನಿಗಳ ಜೊತೆ ಉಳಿಸ್ಕೊಳ್ತಾ ಅದನ್ನೆಲ್ಲ ಹೋಗ್ತಾ ಇದ್ದಾರಲ್ಲ, ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಅಂದರೆ ಅದು ಸಣ್ಣ ಎಲ್ಲರಿಗೂ ಆಗಲ್ಲ ಆ ವ್ಯಕ್ತಿತ್ವ ಮೇಂಟೈನ್ ಮಾಡೋದಕ್ಕೆ. ಅದು ನಮ್ಗೆ ತುಂಬ ಖುಷಿ ಇದೆ. ಮೇಡಮ್ ಬಂದೋಗಿರೋದಂತೂ ತುಂಬ ಖುಷಿ ಇದೆ.
ಏನಂದ್ರು ಅಂತ ಮೇಡಮ್ ಸಾಂಗ್ ನೋಡಿ?
ಸಾಂಗ್ ಅವತ್ತೇ ನೋಡ್ಬಿಟ್ಟಿದ್ರು ಅವರು, ತುಂಬ ಖುಷಿಯಾಗೋದ್ರು. ಈಗಲೂ ಅದನ್ನೇ ಕೇಳಿದ್ರಲ್ಲ, ಪ್ರೀಮಿಯರ್ ಶೋ ಯಾವಾಗ ಇಟ್ಕೊಂಡಿದ್ದೀರಿ, ನಾನು ಸಾಧ್ಯವಾದರೆ ಬರ್ತೀನಿ, ನನ್ನ ಟೈಮ್ ಇದ್ದರೆ. ಈಗಲೂ ಅದನ್ನೇ ಮಾತಾಡಿದ್ದವರು. ಅವರು ಟ್ರೈಲರ್ ನೋಡ್ತಿದ್ದಂಗೆ ಫಸ್ಟ್ ಹೇಳಿದ್ದೆ, ತುಂಬ ಚೆನ್ನಾಗಿ ಮಾಡಿದಿರಿ, ತುಂಬ ಚೆನ್ನಾಗಿ ಮಾಡಿದಿರಿ.
ನನಗೆ ತುಂಬ ಇಷ್ಟ ಆಗೋಯ್ತು ಸಿನಿಮಾ, ನೀವು ಯಾವಾಗ ತೋರಿಸ್ತೀರಿ ಈ ಥರನೇ ಹೇಳಿದರು. ಬಟ್ ಎಲ್ಲದೂ ಬ್ರದರ್ ಪ್ರಯತ್ನ ಮಾಡಿದ್ದೀವಿ. ಹಾಗಾಗಿ ಆ ಪ್ರಯತ್ನಕ್ಕೆ ನಿಮ್ಗೆ ಯಾವಾಗಲೂ ಹೇಳ್ತಾ ಇದ್ದೀನಿ ಕೇಳಿ, ಎಷ್ಟೇ ನಾವು ಕಷ್ಟಪಡಲಿ ಇನ್ನೊಂದು ಮಾಡಲಿ, ಅವು ಯಾವಕ್ಕೂ ಬೆಲೆ ಇಲ್ಲ, ಗೆಲುವಿಗೆ ಬೆಲೆ. ಗೆಲುವು ಆದಾಗ ನಾನು ಇವತ್ತಿಗೇನೇ ಮಾತಾ ಇದೇ ಪಟಾಕಿ ಕಥೆನ ನಾನು ದೊಡ್ಡ ಸಿನಿಮಾ ದೊಡ್ಡ ಸ್ಟಾರ್ ಆ ಥರ ಆಗಿ ಇದು ಆದಾಗ ಅದು ಕತೆ ಕೇಳೋಕೆ ಸುಮಾರು ಜನ ಇರ್ತಾರೆ. ಈಗ ಯಾರು ಕೂಡ ನನ್ನ ಜೀವನದಲ್ಲಿ ಈ ಥರದ 100 ಆಗಿದ್ದಾವೆ ಕಣೋ, ಬೈಕಲ್ಲಿ ಬಿದ್ದಿದ್ದೆ, ಹೊಳೆಯಲ್ಲಿ ಹಾರಿದ್ದೆ, ಈ ಥರ ಎಲ್ಲರ ಲೈಫಲ್ಲೂ ಇನ್ಸಿಡೆಂಟ್ ಇರುತ್ತೆ. ಹಾಗಾಗಿ ಅದೇನು ವಿಶೇಷ ಅಲ್ಲ, ಅದು ಗೆಲುವೊಂದೇ ವಿಶೇಷ ಇಲ್ಲಿ.
Kerebete ಅನ್ನೋದು ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ರಿಲೀಸ್ ಆಗ್ತಿದೆ 15ನೇ ತಾರೀಕು. ಏನು ಹೇಳ್ತೀರಂತ ನಿಮ್ಮ ಪ್ರೀತಿಸೋ ಅಭಿಮಾನಿಗಳಿಗೆ?
ಖಂಡಿತ ಸರ್, ಒಳ್ಳೆ ಸಿನಿಮಾ ಮಾಡಿದ್ದೀನಿ, ತುಂಬ ಒಳ್ಳೆ ಸಿನಿಮಾ ಮಾಡಿದ್ದೀವಿ. ರೆಗ್ಯುಲರ್ ಪ್ಯಾಟ್ರನ್ನೇ ಅಲ್ಲ, ನಾನು ಹೇಳ್ತೀನಿ ಕೇಳಿ, ಒಂದು ಕಮರ್ಷಿಯಲ್ ಸಿನಿಮಾನ ಯಾವ ಥರ ಹೇಳ್ಬೋದು ಅನ್ನೋದು ಈ ಸಿನಿಮಾದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೆಲ್ಲರೂ ಏನು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ನಿಮಗೊಂದಂತೂ ಸತ್ಯ, ಸಿನಿಮಾ ನಾವು ಟ್ರೈಲರು ಟೀಸರು ಇವೆಲ್ಲ ಬಿಟ್ಟಿದ್ರಲ್ಲಿ ನಿಮಗೇನಾದರೂ ಚೆನ್ನಾಗಿ ಮಾಡಿದ್ದೀವಿ ಅನ್ನೋ ಒಂದು ಭರವಸೆ ಇದ್ದರೆ ಖಂಡಿತವಾಗೂ ಬನ್ನಿ. ಇಲ್ಲ ನೋಡೋಣ, ನನ್ನ ಫ್ರೆಂಡ್ ಏನು ಹೇಳ್ತಾನೆ ಆಮೇಲೆ ನೋಡ್ಕೊಂಡು ಹೋಗೋಣ, ಈ ಥರ ಇಟ್ಕೊಂಬೇಡಿ. ಇಲ್ಲಿ ಏನಾಗುತ್ತೆ ಗೊತ್ತಾ, ಒಂದು ಬ್ಯಾಕ್ಗ್ರೌಂಡ್ ಅನ್ನೋದು ಭಾರಿ ವರ್ಕೌಟ್ ಆಗುತ್ತೆ, ಇಲ್ಲ ತುಂಬ ಹೆಸರು ಇರಬೇಕು, ಯಾವುದೋ ಒಂದು ಎಕ್ಸ್ಟ್ರಾ ಓವರ್ ಪುಷ್ ಇರಬೇಕು. ಅದು ಇಲ್ದಿದ್ದಾಗ ಜನಕ್ಕೆ ಏನು ಗೊತ್ತಾದ, ನನಗಾದರೂ ಅಷ್ಟೇ ಎಲ್ಲರಿಗೂ ಅಷ್ಟೇ. ಈಗ ಎಕ್ಸಾಂಪಲ್, ಏ ಇವನು ಇವ್ರ ಮಗ ಅಂತೆ ಅನ್ನಾಗ ಬರೋ ಒಂದು ಕ್ರೇಜು, ಇವನು ಮಾಮೂಲಿ ಇವನಂತೆ ಅಂದಾಗ ಅದು ಬರಲ್ಲ. ಅವನಕ್ಕಿಂತನೂ ಇವನು ಅದ್ಭುತವಾಗಿ ಮಾಡಿದ್ರು ಕೂಡ ಅವನ ಅನ್ನೋ ಥರ ಹಾಗಾಗೋದು ಬೇಡ. ಖಂಡಿತವಾಗೂ ಒಳ್ಳೆ ಸಿನಿಮಾ ಮಾಡಿದ್ವಿ, ನಾವು ಯಾರೂ ಅಲ್ಲ, ಸಿನಿಮಾ ನೋಡ್ಕೊಂಡು ನೀವು ಬನ್ನಿ, ನಿಮಗೆ ಖಂಡಿತ ಖುಷಿಯಾಗುತ್ತೆ.
ಅಪ್ಪು ಸರ್ ಬಗ್ಗೆ ಎಲ್ಲ ಕೆಲವು ಹೇಳ್ತಿದ್ರೆ, ಅದೇ 15ನೇ ತಾರೀಕು ಕೂಡ ಅಪ್ಪು ಸರ್ದು ಜಾಕಿ ಚಿತ್ರ ಕೂಡ ರೀ ರಿಲೀಸ್ ಆಗುತ್ತೆ, ನೀವು ಕೂಡ ಅದು ನೋಡ್ತೀರಂತ ನಿಮ್ಮ ಸಿನಿಮಾ ನೋಡೋ ಆದ್ಮೇಲೆ?
ಇಲ್ಲ, ಮೊನ್ನೆ ಮೇಡಮ್ ಹೋದಾಗಲೂ ಅದನ್ನೇ ಕೇಳಿದರು, ಹೋಗ್ತಿದ್ದಂಗೆ ಫಸ್ಟ್ ಏನು ರೀ ನಮ್ಮ ಸಿನಿಮಾ ಜೊತೆಗೆ ನೀವು ಇಟ್ಕೊಂಡ್ಬಿಟ್ಟಿದ್ದೀರಲ್ಲ ಅಂತ. ನಾನು ಹೇಳಿದೆ, ಮೇಡಮ್ ನಮಗೆ ಆ್ಯಕ್ಚುಲಿ ಮುಂಚೆನೇ ಅನೌನ್ಸ್ ಮಾಡಿದ್ವಿ ಒಂದು, ಆಮೇಲೆ ನಿಮ್ಮ ಸಿನಿಮಾ ಜೊತೆ ಬರ್ತಿರೋದು ನಮ್ಮ ಭಾಗ್ಯ ಅಂತ ಅಂದ್ಕೊಳ್ಳಿ. ಯಾಕೆಂತಂದರೆ ಈಗ ಅದು ದೊಡ್ಡ ಸಕ್ಸಸ್ ಆದಂಥ ಸಿನಿಮಾ. ಈಗ ನಿಮ್ಮಲ್ಲಿ ಬಂದ ಅಪ್ಪು ಸರ್ ಆಶೀರ್ವಾದದಿಂದ ಈ ಸಿನಿಮಾಕ್ಕೂ ಒಂದು ಸಿಕ್ಕಲಿ. ಅವ್ರು ಎಲ್ಲೇ ಇದ್ದರೂ ಕೂಡ ನಾನು ಕೂಡ ಅವ್ರ ಜೊತೆಗೆ ವರ್ಕ್ ಮಾಡಿದಂಥವನು, ನಮ್ಮ ಡೈರೆಕ್ಟ್ರು ವರ್ಕ್ ಮಾಡಿದವನು, ನಮ್ಮೆಲ್ಲರಿಗೂ ಒಂದು ಅವರ ಆಶೀರ್ವಾದ, ಒಂದು ಆ ಛಾಯೆ ಅಂತೀವಲ್ಲ, ಅದು ಬಿದ್ದು ಈ ಸಿನಿಮಾಕ್ಕೂ ಚೆನ್ನಾಗಾಗುತ್ತೆ ಅಂತ ಹೇಳಿದೆ. ಆಯಿತು ಆಯಿತು, ಒಳ್ಳೇದಾಗಲಿ ನಿಮಗೆ ಅಂತ ಅಂದರು.
15ನೇ ತಾರೀಕು ರಿಲೀಸ್ ಆಗ್ತಿದೆ, ಏನು ಹೇಳ್ತೀರಂತ ಸಿನಿಮಾ ನಿಮ್ಮ ಅಭಿಮಾನಿ?
ಹೌದು ಹೌದು. ಯಾರಿಗೆ ಅಭಿಮಾನಿಗಳು ಅಂತ ಇನ್ನು ನಾನು ಇದನ್ನು ಮಾಡಲ್ಲ, ಸಿನಿಮಾ ನೋಡೋಂಥ ಆಡಿಯನ್ಸಿಗೆ ಹೇಳಿ, ಪ್ರೇಕ್ಷಕರಿಗೆ ಹೇಳ್ತೀನಿ. ಸಿನಿಮಾ ಹೇಳಿದ್ನಲ್ಲ ಬ್ರದರ್, ಖಂಡಿತವಾಗಿ ತುಂಬ ಶ್ರದ್ಧೆಯಿಂದ ಮಾಡಿದ್ವಿ. ಅದನ್ನು ಒಂದೆರಡು ಪದದಲ್ಲಿ ನಂಗೆ ಹೇಳೋದಕ್ಕಾಗಲ್ಲ. ಕೆಲವರು ಕೆಲವು ವಿಚಾರನ ದುಃಖದಲ್ಲಿ ಹೇಳ್ತಾರೆ, ಕೆಲವರು ಅಗ್ರೆಸಿವ್ ಆಗಿ ಹೇಳ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ರೀತಿ. ನಂದೇನಂತಂದರೆ ಶ್ರದ್ಧೆಯಿಂದ ಮಾಡಿದ್ದೀನಿ, ಖಂಡಿತವಾಗೂ ಬನ್ನಿ. ನಿಮಗೆ ನಾನು ಹೇಳಿದ್ನಲ್ಲ ಅಲ್ಲಿ ಸ್ಟೇಜಲ್ಲಿ ಅಷ್ಟು ಧೈರ್ಯವಾಗಿ ಹೇಳಿಲ್ಲ ನಾನು, ಖಂಡಿತವಾಗೂ ನಿಮ್ಮೆಲ್ಲರ ಸಹಕಾರ ಇದ್ದರೆ ಹಿಟ್ಟಾದರೆ ಸಣ್ಣ ಹಿಟ್ಟಾಗಲ್ಲ ಸಿನಿಮಾ ಇದು, ಇದನ್ನು ಯಾರೂ ಹಂಗೆ ಹೇಳಲ್ಲ. ಬಟ್ ಹಾಗಾಗಿ ಬಂದು ನೋಡಿ ಅಂತ ಹೇಳ್ತೀನಿ ಸಿನಿಮಾನ. ಒಳ್ಳೆ ಡಿಸ್ಟ್ರಿಬ್ಯೂಟ್ರ್ ಇದ್ದಾರೆ, ಒಳ್ಳೆಯವ್ರ ಸಹಕಾರ ಇದೆ, ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ. ನಿಮ್ಮ ಹಾಡು ಗೀಡು ನೋಡಿದಾಗಲೇ ಗೊತ್ತಾಗಿರ್ಬೋದು ನಿಮಗೆ. ಈಗ 4ರಲ್ಲಿ ಒಂದು ಚೆನ್ನಾಗಿರೋದು ದೊಡ್ಡದಲ್ಲ, ನಾವು ಏನೇನು ಬಿಟ್ಟಿದ್ದೀವಿ ಹೆಚ್ಚು ಕಡಿಮೆ ಎಲ್ಲ ಕಂಟೆಂಟು ಇರೋದ್ರಲ್ಲಿ ಒಂದು ಸ್ವಲ್ಪ ಸ್ಪೆಷಲೇ ಟ್ರೈ ಮಾಡಿದ್ದೀವಿ. ಅದು ನಿಮ್ಗೇನು ಅನಿಸಿದೆಯೋ ಗೊತ್ತಿಲ್ಲ. ಹಾಗಿದ್ದಾಗ ನೀವು ಸಿನಿಮಾನೂ ಚೆನ್ನಾಗಿ ಮಾಡಿರ್ತೀವಿ ಅನ್ನೋ ಒಂದು ಭರವಸೆ ಇಡಿ. ನಾನು ಯಾಕೆಂದರೆ ನಿಮಗೆ ಕೇಳ್ತಿಲ್ಲ, ಆಡಿಯನ್ಸ್ಗೂ ಕೇಳ್ತಾ ಇರೋದು ಏನಂದರೆ, ಟೀಸರ್, ಟ್ರೈಲರ್ ಒಂದು ಡ್ಯುಯೆಟ್ ಸಾಂಗ್ ಬಿಟ್ವಿ ಮಲೆನಾಡ ಗೊಂಬೆ, ಆಮೇಲೆ ಮಳಿ ಆತು ಬೆಳಿ ಆತು ಅಂತ ಸಾಂಗ್ ಬಿಟ್ವಿ, ಅದಾದ ಮೇಲೆ ಇವತ್ತು ಕಣ್ಣುಗಳೇ ಬಿಟ್ವಿ. ಇದರಲ್ಲಿ ಯಾವುದಾದ್ರೂ ಒಂದು ಕಂಟೆಂಟು ಬಕ್ವಾಸ್ ಥರ ಅನಿಸಿದ್ರೆ ಮೋಷನ್ ಪೋಸ್ಟರ್ ಬಿಟ್ವಿ, 6 ಕಂಟೆಂಟ 7 ಆಯ್ತು ಅನಿಸಿದ್ರು ಕೂಡ ನಮ್ಮ ಟೀಮ್ ಮೇಲೆ ಅಂತ ನಿಮ್ಮ ಭರವಸೆ ಕಡಿಮೆ. ಬಟ್ ಎಲ್ಲವೂ ಇಲ್ಲ ಗುರು, ಏನೋ ಒಂದು ಸ್ಪೆಷಲಾಗಿ ಮಾಡಿದ್ದಾರೆ, ಪರವಾಗಿಲ್ಲ ಚೆನ್ನಾಗಿ ಮಾಡಿದ್ದಾರೆ ಅನಿಸಿದ್ರೆ ಖಂಡಿತವಾಗೂ ಧೈರ್ಯವಾಗಿ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ಚೆನ್ನಾಗಿ ಮಾಡಿರುತ್ತೆ.
ಅದ್ಭುತವಾಗಿ ಮೂಡ್ ಬಂದು ಸರ್, ನಿಮ್ಗೆ ಆಲ್ the best, ಚೆನ್ನಾಗಿ ಓಡಲಿ. Okay sir, thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ. SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.